ಎಲ್ಲರಿಗೂ ನಮಸ್ಕಾರ. 10ನೇ ತರಗತಿಯ ದೈಹಿಕ ಶಿಕ್ಷಣ ತಾತ್ವಿಕ ವಿಭಾಗದ ಅಧ್ಯಾಯ ಸಾಂಕ್ರಾಮಿಕ ರೋಗಗಳು. ಸಾಂಕ್ರಾಮಿಕ ರೋಗಗಳು ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಮೊದಲಿನ ವಿಡಿಯೋಗಳು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮಲೇರಿಯಾ ಬರದಂತೆ ಮುಂಜಾಗ್ರತೆಗಾಗಿ ಕಿಟಕಿ ಬಾಗಿಲುಗಳಿಗೆ ಡ್ಯಾಶ್ ತೂರದ ಜಾಲರಿ ಹಾಕಿಸಬೇಕು. ಸೊಳ್ಳೆ ತೂರದ ಜಾಲರಿ ಹಾಕಿಸಬೇಕು. ಕಾಲರಾ ನಿಯಂತ್ರಣಕ್ಕೆ ಡ್ಯಾಶ್ ಕ್ರಿಮಿನಾಶಕ ಸಿಂಪಡಿಸಬೇಕು. ಕ್ರೆಸಾಲ್ ದ್ರಾವಣ ಸಿಂಪಡಿಸಬೇಕು. ಕ್ಷಯರೋಗವು ಡ್ಯಾಶ್ನಿಂದ ಉಂಟಾಗುತ್ತದೆ. ಮೈಕ್ರೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್, ಮೈಕ್ರೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ನಿಂದ ಉಂಟಾಗುತ್ತದೆ. ಇನ್ಫ್ಲೂಯೆಂಜಾದ ಡ್ಯಾಶ್ ಸಂಕ್ಷಿಪ್ತ ಹೆಸರು ಫ್ಲೂ. ಇನ್ಫ್ಲೂಯೆಂಜಾದ ಸಂಕ್ಷಿಪ್ತ ಹೆಸರು ಫ್ಲೂ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮಲೇರಿಯಾ ರೋಗ ಯಾವ ಸೊಳ್ಳೆಯಿಂದ ಹರಡುತ್ತದೆ? ಮಲೇರಿಯಾ ರೋಗವು ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆಯಿಂದ ಹರಡುತ್ತದೆ. ಕಾಲರಾ ರೋಗವು ಯಾವ ರೋಗಾಣುವಿನಿಂದ ಹರಡುತ್ತದೆ? ಕಾಲರಾ ರೋಗವು ವಿಬ್ರಿಯೋ ಕಾಲರಾ ಎಂಬ ರೋಗಾಣುವಿನಿಂದ ಹರಡುತ್ತದೆ. ವಿಬ್ರಿಯೋ ಕಾಲರಾ ಎಂಬ ರೋಗಾಣುವಿನಿಂದ ಹರಡುತ್ತದೆ. ಕಾಲರಾ ರೋಗಿಯ ಬಟ್ಟೆಗಳನ್ನು ಯಾವ ದ್ರಾವಣದಲ್ಲಿ ಹಾಕಬೇಕು? ಕಾಲರಾ ರೋಗಿಯ ಬಟ್ಟೆಗಳನ್ನು ಕ್ರೆಸಾಲ್ ದ್ರಾವಣದಲ್ಲಿ ಹಾಕಬೇಕು. ಕಾಲರಾ ರೋಗಿಯ ಬಟ್ಟೆಗಳನ್ನು ಕ್ರೆಸಾಲ್ ದ್ರಾವಣದಲ್ಲಿ ಹಾಕಬೇಕು. ಕ್ಷಯ ಯಾವ ಅಂಗಕ್ಕೆ ಸಂಬಂಧಿಸಿದ ರೋಗ? ಕ್ಷಯವು ಶ್ವಾಸಕೋಶಕ್ಕೆ ಸಂಬಂಧಿಸಿದ ರೋಗ. ಕ್ಷಯವು ಶ್ವಾಸಕೋಶಕ್ಕೆ ಸಂಬಂಧಿಸಿದ ರೋಗ. ಇನ್ಫ್ಲೂಯೆಂಜಾ ರೋಗ ತಡೆಗೆ ಒಂದು ಮುಂಜಾಗ್ರತಾ ಕ್ರಮ ತಿಳಿಸಿ.
ಇನ್ಫ್ಲೂಯೆಂಜಾ ರೋಗದ ಮುಂಜಾಗ್ರತಾ ಕ್ರಮಗಳು: ರೋಗಿ ಬಳಸಿದ ವಸ್ತುಗಳಿಂದ ಮತ್ತು ರೋಗಿಯ ಸಂಪರ್ಕದಿಂದ ದೂರವಿರಬೇಕು. ಸೀನುವಾಗ, ಕೆಮ್ಮುವಾಗ ಕರವಸ್ತ್ರ ಅಡ್ಡವಿಟ್ಟುಕೊಳ್ಳಬೇಕು. ರೋಗಿಯ ಬಟ್ಟೆಗಳನ್ನು ಬಿಸಿ ನೀರಿನಲ್ಲಿ ಕುದಿಸಿ ಸೋಪಿನಿಂದ ಒಗೆದು ಒಣಗಿಸಬೇಕು. ರೋಗಿಗೆ ಊಟಕ್ಕೆ ಮತ್ತು ಕುಡಿಯಲು ಪ್ರತ್ಯೇಕ ಪಾತ್ರೆಗಳನ್ನು ಬಳಸಬೇಕು. ಪೌಷ್ಟಿಕ ಆಹಾರ ಸೇವನೆ ಮತ್ತು ಕ್ರಮವಾಗಿ ವ್ಯಾಯಾಮ ಮಾಡಬೇಕು. ವಿಶ್ರಾಂತಿ ತೆಗೆದುಕೊಳ್ಳಬೇಕು ಮತ್ತು ಒಳ್ಳೆಯ ಗಾಳಿ, ಬೆಳಕು ಬರುವಲ್ಲಿ ವಾಸಿಸಬೇಕು. ನೆಕ್ಸ್ಟ್ ಹೋಗೋಣ. ಮೂರನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಸಾಂಕ್ರಾಮಿಕ ರೋಗ ಹೇಗೆ ಹರಡುತ್ತದೆ? ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುತ್ತದೆ. ಅಂದರೆ ಈ ಸಾಂಕ್ರಾಮಿಕ ರೋಗ ಹರಡುತ್ತೆ. ಇದು ರೋಗಾಣುಗಳಿಂದ ಹರಡುತ್ತದೆ. ಮಾನವನಿಂದ ಮಾನವನಿಗೆ ಹರಡುತ್ತದೆ. ಪ್ರಾಣಿಗಳಿಂದ ಮಾನವನಿಗೆ ಹರಡುತ್ತದೆ. ಸೋಂಕು ತಗಲಿದ ವಸ್ತುಗಳ ಸಂಪರ್ಕದಿಂದ ಹರಡುತ್ತದೆ. ಸೋಂಕು ತಗಲಿದ ವ್ಯಕ್ತಿಗಳ ಸಂಪರ್ಕದಿಂದ ಹರಡುತ್ತದೆ. ವಿಷಮ ಶೀತ ಜ್ವರ ಹರಡಲು ಕಾರಣವೇನು? ನೀರು, ಹಾಲು, ಕಲುಷಿತ ಆಹಾರಗಳು ಮತ್ತು ನೊಣಗಳು ಈ ರೋಗಕ್ಕೆ ಕಾರಣಗಳು. ಓಕೆ, ನೆಕ್ಸ್ಟ್ ಹೋಗೋಣ. ಕಾಲರಾ ರೋಗದ ಲಕ್ಷಣಗಳೇನು? ಉತ್ತರವನ್ನು ನೋಡೋಣ. ಕಾಲರಾ ರೋಗದ ಲಕ್ಷಣಗಳು: ಪದೇ ಪದೇ ವಾಂತಿ ಮತ್ತು ಭೇದಿಯಾಗುವುದು. ಭೇದಿಯು ಅಕ್ಕಿ ತೊಳೆದ ನೀರಿನಂತೆ ದಿನಕ್ಕೆ 30ರಿಂದ 40 ಬಾರಿ ಆಗುತ್ತದೆ. ದೇಹದಲ್ಲಿ ನೀರಿನಾಂಶ ಕಡಿಮೆಯಾಗಿ ಮೈ ತಣ್ಣಗಾಗುವುದು. ರಕ್ತದ ಒತ್ತಡ ಕಡಿಮೆಯಾಗಿ ಹೊಟ್ಟೆ ನೋವಾಗುವುದು. ರಕ್ತದ ಒತ್ತಡ ಕಡಿಮೆಯಾಗಿ ಹೊಟ್ಟೆ ನೋವಾಗುವುದು. ಇವೆಲ್ಲವೂ ಕಾಲರಾ ರೋಗದ ಲಕ್ಷಣಗಳು. ಮಲೇರಿಯಾ ರೋಗದ ನಿಯಂತ್ರಣ ಮತ್ತು ಮುಂಜಾಗ್ರತಾ ಕ್ರಮಗಳನ್ನು ತಿಳಿಸಿ.
ಮಲೇರಿಯಾ ರೋಗದ ನಿಯಂತ್ರಣ ಮತ್ತು ಮುಂಜಾಗ್ರತಾ ಕ್ರಮಗಳು. ಸೊಳ್ಳೆಗಳ ನಿರ್ಮೂಲನಕ್ಕೆ ಕ್ರಿಮಿನಾಶಕ ಸಿಂಪಡಿಸಬೇಕು. ಕ್ರಿಮಿನಾಶಕಗಳನ್ನು ಮನೆಗಳ ಸುತ್ತಮುತ್ತ ಸಿಂಪಡಿಸಬೇಕು. ರಾತ್ರಿ ಮಲಗುವಾಗ ಸೊಳ್ಳೆ ಪರದೆ ಕಟ್ಟಿಕೊಂಡು ಮಲಗಬೇಕು. ಕಿಟಕಿ ಬಾಗಿಲಿಗೆ ಸೊಳ್ಳೆ ತೂರದ ಜಾಲರಿ ಹಾಕಿಸಬೇಕು. ಕ್ಷಯರೋಗ ಬರಲು ಕಾರಣಗಳೇನು? ಕ್ಷಯರೋಗ ಬರಲು ಕಾರಣಗಳೇನು? ಉತ್ತರವನ್ನು ನೋಡೋಣ. ಕ್ಷಯರೋಗ ಬರಲು ಕಾರಣಗಳು: ಕಲುಷಿತ ವಾತಾವರಣದಿಂದ ಬರುತ್ತದೆ. ಮಾನವರು ಮತ್ತು ಪ್ರಾಣಿಗಳಿಂದ ಹರಡುತ್ತದೆ. ಇದು ಮೈಕ್ರೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ನಿಂದ ಹರಡುತ್ತದೆ. ರೋಗಾಣು ರೋಗಿಯ ಕೆಮ್ಮಿನ, ಸೀನಿನ ಮೂಲಕ ತೀವ್ರವಾಗಿ ಹರಡುತ್ತದೆ. ಇವೆಲ್ಲವೂ ಕ್ಷಯರೋಗ ಬರಲು ಕಾರಣಗಳು. ಇನ್ಫ್ಲೂಯೆಂಜಾ ಹರಡುವಿಕೆಯ ವಿಧಾನಗಳನ್ನು ತಿಳಿಸಿ. ಉತ್ತರವನ್ನು ನೋಡೋಣ. ಇನ್ಫ್ಲೂಯೆಂಜಾ ಹರಡುವಿಕೆಯ ವಿಧಾನಗಳು: ಗಾಳಿಯ ಮೂಲಕ ರೋಗಿ ರೋಗಾಣುಗಳನ್ನು ಹರಡುತ್ತಾನೆ. ರೋಗಿಯ ನೇರ ಸಂಪರ್ಕದಿಂದ ರೋಗ ಹರಡುತ್ತದೆ. ಇನ್ಫ್ಲೂಯೆಂಜಾ ವೈರಸ್ನಿಂದ ರೋಗ ಹರಡುತ್ತದೆ. ಇನ್ಫ್ಲೂಯೆಂಜಾ ವೈರಸ್ನಿಂದ ರೋಗ ಹರಡುತ್ತದೆ. ಈ ಎಲ್ಲ ಅಂಶಗಳು ಇನ್ಫ್ಲೂಯೆಂಜಾ ಹರಡುವಿಕೆಯ ವಿಧಾನಗಳು. ಕ್ಷಯರೋಗದ ಲಕ್ಷಣಗಳೇನು? ಕ್ಷಯರೋಗದ ಲಕ್ಷಣಗಳು: 15 ದಿನಗಳವರೆಗೆ ಕಫ ಕೂಡಿದ ಕೆಮ್ಮು ಇರುತ್ತದೆ. ಕಫದಲ್ಲಿ ರಕ್ತ ಬರುತ್ತದೆ. ಎದೆ ನೋಯುತ್ತದೆ. ದುರ್ಬಲತೆ ಹೆಚ್ಚುತ್ತಾ ಹೋಗುತ್ತದೆ. ದುರ್ಬಲತೆ ಹೆಚ್ಚುತ್ತಾ ಹೋಗುತ್ತದೆ. ಜ್ವರ ಪದೇ ಪದೇ ಕಾಣಿಸಿಕೊಳ್ಳುತ್ತದೆ. ಜ್ವರ ಪದೇ ಪದೇ ಕಾಣಿಸಿಕೊಳ್ಳುತ್ತದೆ. ಜೀರ್ಣಶಕ್ತಿ ಕುಂದುತ್ತದೆ. ಜೀರ್ಣಶಕ್ತಿ ಕುಂದುತ್ತದೆ. ಇವೆಲ್ಲವೂ ಕ್ಷಯರೋಗದ ಲಕ್ಷಣಗಳು. ಇವೆಲ್ಲವೂ ಕ್ಷಯರೋಗದ ಲಕ್ಷಣಗಳು.